Hi guys, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನಾನು ನದಿ ಹತ್ತಿರ ಬಂದಿದ್ದೇನೆ. ನಿಮಗೆ ಕಾಣ್ತಿರ್ಬೋದು ನೋಡಿ. ನೋಡಿ, ಅಂಕಲ್ನ ದೋಣಿಯಲ್ಲಿ ವೆಲಂಕನಿ ಅಂತೇಳಿ ಬರೆದದ್ದುಂಟಲ್ಲ, ಅದು ಅದು ನೋಡುವಾಗ ಅಂಕಲದ್ದೇ ನೆನಪಾಗೋದು. ನೀರು ತುಂಬ ಕ್ಲೀನ್ ಆಗಿದೆ. ಮೊನ್ನೆ ಎರಡು ಎರಡು ಮೀನು ಸಿಕ್ಕಿತ್ತು, ಜಾಸ್ತಿ ಏನು ಸಿಗಲಿಲ್ಲ, ಅಷ್ಟೇ ಸಿಗುದು. ಗಾಳ ಹಾಕಿದ್ರು, ಬಲೆ ಕಟ್ಟಿದ್ರು ಕೂಡ. ಸ್ವಲ್ಪ ಕೂಡ ಗಾಳಿ ಇಲ್ಲ ಗೈಸ್. ನೋಡಿ, ಮರ ಗಿಡಗಳು ಹೇಗಿದೆ ಅಂತ ಹೇಳಿದರೆ ಹೇಗೆ ನಿಂತಲ್ಲೇ ನಿಂತಿದೆ ನೋಡಿ. ಇಲ್ಲೆಲ್ಲ ಮಿಷಿನ್ ಹಿಡ್ದಿದ್ದಾರೆ, ಕ್ಲೀನ್ ಮಾಡಿದ್ದಾರೆ, ಅಂದರೆ ಅಡಿಕೆ ಎಲ್ಲ ಒಣಗಲಿಕ್ಕೆ ಹಾಕಲಿಕ್ಕೆ. ನೋಡಿ, ತುಂಬ ದಿನ ಆಯಿತು ಗೈಸ್ ನಾನು ವ್ಲಾಗ್ ಮಾಡೋದು, 2-3 ದಿವಸ ಆಯಿತು. ಟೈಮ್ ಸಿಕ್ಕಲಿಲ್ಲ, ಹಾಗೆ ನಾನು ಮಾಡಲಿಲ್ಲ. ಇವತ್ತಿನ ತಮ್ಮಲ್ಲಿ ನೋಡುವಾಗ ನಿಮಗೆ ಗೊತ್ತಾಗಿರ್ಬೋದು ಶಾಪಿಂಗ್ ಇದ್ದು. ನಾನು ಶಾಪಿಂಗ್ ಹೋಗಿದ್ದೆ ನಿನ್ನೆ, ಅದು ವಿಡಿಯೋ ಮಾಡಲಿಕ್ಕೆ ನನಗೆ ಆಗಲಿಲ್ಲ, ತುಂಬ ರಶ್ ಇತ್ತು ಆ ಶಾಪಲ್ಲಿ ಕೂಡ. ಹಾಗೆ ನಾನು ಸ್ಯಾರಿ ನಿನ್ನೆ ಹೋಗಿ ತಗೊಂಡೆ, ನೆಟ್ಟೆಡ್ ಸ್ಯಾರಿ. ನಿಮಗೆ ತೋರಿಸ್ತೇನೆ ನಾನು ಅದು ಯಾವ ರೀತಿ ಇದೆ ಅಂತೇಳಿ. ನಾನು ಗೃಹ ಪ್ರವೇಶಕ್ಕಂತೇಳಿ ತಗೊಂಡದ್ದು. ಇನ್ನು ಮದುವೆ, ರೋಸು, ಅದು ಇದು ಫಂಕ್ಷನ್ ಅಂತೇಳಿ ನಮಗೆ 3 ಮದುವೆ ಇದೆ ನಮ್ಮ ಫ್ಯಾಮಿಲಿಯಲ್ಲಿ. ಹಾಗೆ ಅದಕ್ಕೆ ಇದಕ್ಕೆ ಅಂತ ಸಾರಿ ಆಗಬೇಕಲ್ಲ, ಜಾಸ್ತಿ ತಗೊಳ್ಳೋದಿಲ್ಲ ನಾನು, ಎರಡೇ ಸಾರಿ ತಗೊಳ್ಳೋದು. 3 ಫಂಕ್ಷನಿಗೆ ಅಡ್ಜಸ್ಟ್ಮೆಂಟ್ ಮಾಡೋದು. ಮೊದಲನ ಸಾರಿ ಎಲ್ಲ ಉಂಟು, ಸೊ ಸುಮ್ಮನೆ ಯಾಕೆ ಇಟ್ಟು ಹಾಳು ಮಾಡೋದಂತ ಹೇಳಿ ಖಾಲಿ ಎರಡೇ ಎರಡು ತಗೊಳ್ಳುವ ಅಂತ ಎನಿಸಿದ್ದೇನೆ. ಇವತ್ತು ಒಂದೇ ತಗೊಂಡದ್ದು, ನಿನ್ನೆ ನಾನು ಇನ್ನೊಂದು ಸಲ ತಗೊಳ್ತೇನೆ. ಆಗ ನಾನು ಅದರ ವಿಡಿಯೋ ಮಾಡ್ತೇನೆ. ನನಗೆ ನಿನ್ನೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ತುಂಬ ರಶ್ ಇತ್ತು ಗೈಸ್, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ ಗೈಸ್, ಈ ರೀತಿ ಇದೆ, ಈ ಥರ ನೆಟ್ಟೆಡ್ ನೋಡಿ, ಡಿಸೈನ್ ಮಾತ್ರ ಈ ರೀತಿ ಇದೆ. ಇದು ಫ್ರಂಟ್ ಇದ್ದು ನೋಡಿ, ಈ ರೀತಿ ಇದೆ. ತುಂಬ ಚೆನ್ನಾಗಿದೆ ಇದು ಕ್ಲೋತ್ ಕೂಡ. ನೋಡಿ, ಎರಡು ಬದಿ ಕೂಡ ಈ ರೀತಿ ಇದೆ, ಕೆಳಗಡೆ ಎರಡು ಸೈಡ್ ಕೂಡ ನೋಡಿ.
6.5 ಮೀಟರ್ ನಾನು ತಗೊಂಡಿದ್ದೇನೆ. 1 ಮೀಟರ್ ಬ್ಲೌಸಿಗೆ ಮತ್ತು 5.5 ಮೀಟರ್ ಸಾರಿ. ಇದು ಲಂಗ ಅದರದ್ದು, ಅಲ್ಲೇ ತಗೊಂಡದ್ದು. ಇದಕ್ಕೆ ಮ್ಯಾಚ್ ಬೇಕಾದದ್ದು ನೋಡಿ, ಅಲ್ಲೇ ನಾನು ತಗೊಂಡದ್ದು ನೋಡಿ. ಇದರಲ್ಲಿ ಬ್ಲೌಸಿಗೆ ಒಳಗಿನ ಪೀಸ್ ಕೂಡ ಉಂಟು, ಮತ್ತು ಸ್ಕರ್ಟ್ ಕೂಡ, ಲಂಗ ಕೂಡ. ಗವನಿಗೆ ಅಥವಾ ಸಲ್ವಾರ್ ಪೀಸ್ ಎಲ್ಲ, ಸಲ್ವಾರ್ ಪೀಸ್ ಎಲ್ಲ ತಕೊಂಡು ನಾವು ಸಲ್ವಾರ್ ಹೊಲಿಸ್ಬೋದು. ಇದರಲ್ಲಿ ಎಲ್ಲ ನಮಗೆ ಯಾವ ಯಾವ ಥರ ಬೇಕು ಅದೇ ರೀತಿ ಕಟ್ ಮಾಡಿ ಕೊಡ್ತಾರೆ. ಮೆಟೀರಿಯಲ್ ಕೂಡ ಅಲ್ಲಿ ತುಂಬ ಚೆನ್ನಾಗಿದೆ. ತುಂಬ ರಶ್ ಇತ್ತು ಗೈಸ್, ಹಾಗೆ ನನಗೆ ವಿಡಿಯೋ ಮಾಡಲಿಕ್ಕೆ ಅಲ್ಲಿ ಆಗಲಿಲ್ಲ. ಇಷ್ಟ ಆದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನೋಡಿದ್ರಲ್ಲ ಗೈಸ್, ಸ್ಯಾರಿ ಯಾವ ರೀತಿ ಇದೆ ಅಂತೇಳಿ. ಅದು ನಾನು ಪರಾಗ್ ಶಾಪಲ್ಲಿ ತಗೊಂಡದ್ದು. ಪರಾಗ ಶಾಪು ರಾಮಕಾಂತಿ ಟಾಕೀಸ್ ಇದೆಲ್ಲ ಮಂಗಳೂರಲ್ಲಿ, ಸೆಂಟ್ರಲ್ ಮಾರ್ಕೆಟ್ನ ಸ್ಟ್ರೇಟ್ ಹೋದರೆ ಅದರ ಅಪೋಸಿಟಲ್ಲೇ ಇದೆ ಇದು ಪರಾಗ್ ಅಂತೇಳಿ. ತುಂಬ ಒಳ್ಳೆ ಒಳ್ಳೆ ಡ್ರೆಸ್ ಕೋಡಿಗೆಲ್ಲ ತುಂಬ ಹೇಳಿದ್ದ ಶಾಪ್ ಅದು. ಎಲ್ಲ ಕಟ್ ಮಾಡಿ ಕೊಡೋದು ಅಲ್ಲಿ. ಯಾವ ಸಾರಿ ಕೂಡ ಹೀಗೆ ನಾವು ತಗೊಳ್ಲಿಕ್ಕಿಲ್ಲ, ಎಲ್ಲ ಕಟ್ ಪೀಸ್ ಅಲ್ಲಿ ಇರೋದು. ಎಲ್ಲ ಶರ್ಟ್, ಪ್ಯಾಂಟ್, ಮತ್ತು ಹೀಗೆ ಗೌನಿಗೆ, ಮತ್ತು ಸಲ್ವರಿಗೆ, ಸಾರಿಗೆ, ಎಲ್ಲದಕ್ಕೂ ಎಲ್ಲ ಪೀಸ್ ಅಲ್ಲಿ ಸಿಗ್ತದೆ. ಅದಕ್ಕೆ ಬೇಕಾದ ಲಂಗ ಕೂಡ ಅವರಲ್ಲಿ ಮ್ಯಾಚಿಂಗ್ ಮಾಡಿ ಕೊಡ್ತಾರೆ. ಮತ್ತು ಈ ಥರ ಫ್ಯಾನ್ಸಿ ಕೂಡ ಕಟ್ ಮಾಡಿ ಕೊಡ್ತಾರೆ. ಫ್ಯಾನ್ಸಿ ಸಾರಿ ಕೂಡ ಇದೆ. ನಾವು ನಿನ್ನೆ ಎರಡು ಮೂರು ನೋಡಿದ್ವಿ, ಅದು ಕೂಡ ಹಾಗೆ ಕಟ್ ಮಾಡಿ ಕೊಡ್ತಾರೆ. ಮತ್ತು ಈ ರೀತಿ ನಾವು ಹೋಗಿ ಡೈರೆಕ್ಟ್ ಸಾರಿ ತಗೊಳ್ಳುವಾಗೆ ಹಾಗೆ ಇಲ್ಲ, ಎಲ್ಲ ಅಲ್ಲಿ ಕಟ್ ಪೀಸೇ ಇರೋದು, ಎಲ್ಲ ಕಟ್ ಮಾಡಿ ಕೊಡ್ತಾರೆ. ಒಂದೊಂದಕ್ಕೆ ಒಂದೊಂದು ರೇಟ್ ಇರ್ತದೆ. 1 ಮೀಟರಿಗೆ ಕೆಲವೊಂದಕ್ಕೆ 500 ರೂಪಾಯಿ ಇರ್ತದೆ, ಕೆಲವೊಂದಕ್ಕೆ 400 ಇರ್ತದೆ. ಅದು ಮೆಟೀರಿಯಲ್, ಕ್ಲೋತ್ನ ಮೆಟೀರಿಯಲ್ ನೋಡಿ, ಆ ರೀತಿ ನೋಡಿ ಕೊಡೋದು ಅವರು. ಸ್ವಲ್ಪ ಕಾಸ್ಟ್ಲಿ ಆಗ್ತದೆ, ಬಟ್ ನೆಟ್ಟೆಡ್ ಎಲ್ಲ ಬೇಕಾದರೆ, ನಮಗೆ ಬೇಕಂತಲೇ ಅಂತ ಅನಿಸಿದರೆ ಗವನಿಗೆಲ್ಲ ಅಲ್ಲಿಂದಲೇ ಚೆನ್ನಾಗಿದೆ. ಯಾರಿಗಾದರೂ ಹೋಗ್ಲಿಕ್ಕಿದ್ರೆ ಹೋಗ್ಬೋದು. ನಾನು ಹೇಳಿದಲ್ವ, ಸೆಂಟ್ರಲ್ ಮಾರ್ಕೆಟ್ನ ಸ್ಟ್ರೇಟ್ ಹೋದರೆ ಅಲ್ಲಿ ರಾಮಕಾಂತಿ ಟಾಕೀಸ್ ಸಿಗ್ತದೆ, ಅದರ ಅಪೋಸಿಟೇ ಇದೆ. ಪರಾಗ ಅಂತೇಳಿ ಶಾಪಿನ ಹೆಸರು.
ಇಲ್ಲಿ ಪ್ರವೀಣನವರು ಮಿಷನ್ ಹಿಡಿತಾ ಇದ್ದಾರೆ ನೋಡಿ. ಎಲ್ಲ ಹುಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ರೋಷನ್ ಇದ್ದಾರೆ ಕೆಲಸಕ್ಕೆ. ರೋಷನ್ ಫುಲ್ ಬ್ಯುಸಿ ನೋಡಿ, ಹಾಯ್ ಮಾಡ್ತಾನೆ ನಿಮಗೆಲ್ಲರಿಗೂ.
ಆ ಸೌಂಡಿಗೆ ಮಿಷಿನ್ನ ನಮ್ಮ ಬೆಕ್ಕು ಓಡಿ ಹೋದ್ಲು. ನನ್ನ ಜೊತೆ ಬಂದದ್ದವಳು ಕೆಳಗೆ ಅಂತೇಳಿ, ಆದರೆ ಸೌಂಡ್ ಕೇಳಿ ಓಡಿ ಹೋದ್ಲು. ಇದು ಫುಲ್ಲು ಕ್ಲೀನ್ ಆದಮೇಲೆ ನಿಮಗೆ ನಾನು ತೋರಿಸ್ತೇನೆ.